ಮತ್ತೊಂದು early morning calorie burning detox ವಾಟರ್ನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಕ್ಯಾಲೋರಿ ಬರ್ನಿಂಗ್ ಟರ್ಮರಿಕ್ ವಾಟರ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ಅರಿಶಿನ ಪುಡಿ 1 ಸ್ಪೂನ್, ಮೆಣಸಿನ ಪುಡಿ 1 spoon. Calorie burning turmeric water ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಆಲ್ರೆಡಿ ಸ್ವಲ್ಪ ವಾರ್ಮ್ ಆಗಿರುವಂಥ ನೀರನ್ನ, 1 ಕಪ್ನಷ್ಟು ನೀರನ್ನ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಮುಖ್ಯವಾದ ಇಂಗ್ರೀಡಿಯೆಂಟ್ ಟರ್ಮರಿಕ್, ಅಂದರೆ ಅರಿಶಿಣದ ಪುಡಿ. ಅರಿಶಿಣದ ಮಹತ್ವ ನಿಮಗೆ ಮೊದಲಿಂದನೂ ತಿಳಿದಿರುವಂಥದ್ದೇ. ಹಿಂದಿನ ಕಾಲದಿಂದನೇ ತುಂಬ ನಮ್ಮ ಹಿರಿಯರೆಲ್ಲ ಉಪಯೋಗಿಸ್ಕೊಂತ ಬರ್ತಾ ಇರುವಂಥದ್ದು, ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದಾಗಿರುವಂಥದ್ದು. ಮತ್ತು ಇಂಡಿಯನ್ಸ್ಗೆ ಕೋಲನ್ ಕ್ಯಾನ್ಸರ್ ಕೂಡ ಕಡಿಮೆ ಮಾಡಿರುವಂಥ ಏಕೈಕ ಪದಾರ್ಥ ಟರ್ಮರಿಕ್ ಅಂತ ಹೇಳ್ಬೋದು. ಟರ್ಮರಿಕ್ನ ಹೇಗೆ ಪೌಡರ್ ಮಾಡ್ಕೊಳ್ಳೋದಪ್ಪ ಅಂದರೆ, ಅರಿಶಿಣದ ಕೊಂಬು ಮಾರ್ಕೆಟ್ನಲ್ಲಿ ಸಿಕ್ಕತ್ತೆ. ಅದನ್ನು ನೀವು ಸಣ್ಣಲ್ಲಿ ಡ್ರೈ ಮಾಡಿಕೊಂಡು ಪೌಡರ್ ಮಾಡಿಕೊಂಡು ಈ ಥರ ಫೈನ್ ಪೌಡರ್ ಆಗಿ ಮಾಡಿಕೊಂಡು ಇಟ್ಕೋಬೋದು. ಈ ಥರ ರೆಡಿ ಆಗಿರುವಂಥ ಟರ್ಮರಿಕ್ ಪೌಡರ್ ಒಂದು ಹಾಫ್ ಸ್ಪೂನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರುವಂಥ ಇನ್ನೊಂದು ಇಂಗ್ರೀಡಿಯೆಂಟು ಪೆಪ್ಪರ್. ಅಗೇನ್ ಪೆಪ್ಪರ್ ನಮಗೆ ಶೀತದ ಕಾಲದಲ್ಲಿ ತುಂಬಾ ಉಪಯೋಗಕ್ಕೆ ಬರುವಂಥದ್ದು. ಒಂದು ಡಿಕಂಜೆಸ್ಟೆಂಟು, ಒಂದು ಆ್ಯಂಟಿ ಇನ್ಫ್ಲಮೇಟರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಗುಣಗಳಿರುವಂಥ ಪೆಪ್ಪರ್ ಪುಡಿನ ಸಹ ಇದಕ್ಕೆ 1-2 ಚಿಟಿಕೆಯಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. 2 ಚಿಟಿಕೆಯಷ್ಟು ಪೆಪ್ಪರ್ ಪುಡಿನ ಆ್ಯಡ್ ಮಾಡಿಕೊಂಡು ಈ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮತ್ತು ಇದಕ್ಕೂ ಸಹ ನಿಮಗೆ ಸ್ವೀಟ್ ಟೂತ್ ಇದೆ ಅಂತ ಅಂದರೆ 1 ಸ್ಪೂನ್ ಜೇನುತುಪ್ಪ ಕೂಡ ಆ್ಯಡ್ ಮಾಡ್ಕೊಬೋದು ಸ್ವೀಟ್ನೆಸ್ಗೋಸ್ಕರ. Early morning calorie burning recipe ವಾಟರ್ಗಳು ಯಾವ ಥರ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಲ್ಲ, ಇದರಿಂದ ಆಗುವಂತಹ ಪ್ರಯೋಜನಗಳು ಅಪಾರ. ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಎನರ್ಜೆಟಿಕ್ ಆಗಿ ಹೋಲ್ ಡೇ ಆ್ಯಕ್ಟಿವ್ ಆಗಿರೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ದಿನದಲ್ಲಿ ನೀವು ಪದೇ ಪದೇ ತಿನ್ನಬೇಕು ಅನ್ನೋ ಕ್ರೇವಿಂಗ್ಸ್ ಕೂಡ ಕಡಿಮೆ ಆಗತ್ತೆ. ಹಸಿವು ಕಮ್ಮಿ ಆಗಿದ ತಕ್ಷಣ ಇಂಟೇಕ್ ಕಮ್ಮಿ ಆಗತ್ತೆ. ಅದರಿಂದ ನಿಮಗೆ ಬರುವಂಥ Obesity ಪ್ರಾಬ್ಲಮ್ ಕೂಡ ಕಡಿಮೆ ಆಗತ್ತೆ.